ಸಮಯಪ್ರಜ್ಞೆಯ ಕಾರ್ಯವೈಖರಿಯನ್ನು ಪ್ರೋತ್ಸಾಹಿಸಿ ರೈಲ್ವೆ ಇಲಾಖೆಯ ಅಧಿಕಾರಿಗಳಿಂದ ಮಾಣಿ ಹಾಲು ಉತ್ಪಾದಕರ ಸಂಘದ ಉಪಾಧ್ಯಕ್ಷ ಬಾಬು ಶೆಟ್ಟಿ ತೋಟ ಅವರಿಗೆ ಸನ್ಮಾನವನ್ನ ಮಾಡಿದ್ದಾರೆ. ವಾಯುಭಾರ ಕುಸಿತದ ಭಾರೀ ಗಾಳಿ ಮಳೆಗೆ ಮೇ ಇಪ್ಪತ್ತಾರರಂದು ಸಂಜೆ ವೇಳೆ ಮಾಣಿ ಸಮೀಪದ ಕೊಡಾಜೆ ಎಂಬಲ್ಲಿ ರೈಲ್ವೆ ಟ್ರ್ಯಾಕ್ಗೆ ಮರಬಿದ್ದು ದೊಡ್ಡ ಅನಾಹುತ ಸಂಭವಿಸುವ ಸಾಧ್ಯತೆ ಇತ್ತು. ಬಾಬು ಶೆಟ್ಟಿ ಅವರ ಮನೆ ಕೂಡ ಅಲ್ಲೇ ಹತ್ತಿರವಿದ್ದು, ಅದೇ ಸಮಯದಲ್ಲಿ ಕಾಲುದಾರಿ ಮೂಲಕ ಮಾಣಿಗೆ ಹೋಗುತ್ತಿದ್ದ ಬಾಬು ಶೆಟ್ಟಿ ತೋಟ ಅವರು ಅಪಾಯವನ್ನ ತಪ್ಪಿಸಲು ಮುಂದಾಗಿ ಕೂಡಲೇ ಪುತ್ತೂರು ರೈಲ್ವೆ ಇಲಾಖೆಗೆ ಫೋನ್ ಮಾಡಿ ವಿಚಾರವನ್ನ ತಿಳಿಸಿದ್ದಾರೆ. ಕೂಡಲೇ ಕಾರ್ಯಪ್ರವೃತ್ತರಾದ ಪುತ್ತೂರು ರೈಲ್ವೆ ಇಲಾಖೆಯ ಅಧಿಕಾರಿಗಳು ಅಪಾಯಕಾರಿ ಸನ್ನಿವೇಶದಲ್ಲಿ ಬಿಸಿ ರೋಡ್ನಿಂದ ಹಾಗೂ ಪುತ್ತೂರು ಕಡೆಯಿಂದ ಬರುವ ರೈಲುಗಳನ್ನು ತಡೆ ಹಿಡಿದಿದ್ದಾರೆ. ಸ್ಥಳಕ್ಕೆ ಧಾವಿಸಿ ಮರಗಳ ಮರಗಳನ್ನು ತೆರವುಗೊಳಿಸಿದ ಬಳಿಕ ರೈಲುಗಳ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನೂತನವಾಗಿ ಕಾಮಗಾರಿ ಹಂತದಲ್ಲಿರುವ ರೈಲ್ವೆ ವಿದ್ಯುತ್ ಕಂಬಗಳು ಹಾಗೂ ತಂತಿಗಳು ಕೂಡ ಕಡಿದು ಬಿದ್ದಿದೆ. ಘಟನೆಯಿಂದ ಭಾರೀ ದೊಡ್ಡ ಅನಾಹುತ ತಪ್ಪಿಸಿದ್ದಕ್ಕೆ ಬಾಬು ಶೆಟ್ಟಿ ಅವರನ್ನ ಕರೆದು ಪುತ್ತೂರು ಕಚೇರಿಯಲ್ಲಿ ಸನ್ಮಾನವನ್ನ ಮಾಡಿದ್ದಾರೆ.